ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ತ್ರಿಪುರಾಂತಕ. ಎನಿತು ಜನ್ಮದಲ್ಲಿ ಎನಿತು ಜೀವರಿಗೆ ಎನಿತು ಋಣಿಯೋ, ತಿಳಿದು ನೋಡಿದರೆ ಬಾಳು ಎಂಬುದು ಋಣದ ರತ್ನ ಗಣಿಯೋ ಎಂದು ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪರವರು ಕವನವೊಂದರಲ್ಲಿ ಹೇಳಿದ್ದಾರೆ. ಮನುಷ್ಯ ಹುಟ್ಟಿದಾಗಿಂದ ಸಾಯೋವರೆಗೂ ಅನೇಕರ ಋಣದಲ್ಲಿ ಬದುಕಬೇಕಾಗತ್ತೆ. ಆದ್ರೆ ಅತಿಯಾಗಿ ಹಣವನ್ನು ಗಳಿಸಿರುವಂತಹ ಕೆಲವರು ಹಣದ ಜೊತೆ ಅಹಂಕಾರವನ್ನು ಸಹ ಗಳಿಸಿರ್ತಾರೆ. ಅವರು ನಾನು ಯಾರ ಋಣದಲ್ಲಿಯೂ ಬದುಕ್ತಾ ಇಲ್ಲ ಅಂತ ಹೇಳಿ ಗರ್ವದಿಂದ ಹೇಳ್ಕೊತಾ ಇರ್ತಾರೆ. ಆದ್ರೆ ಜನ್ಮ ನೀಡಿದ ತಾಯಿಯ ಋಣ, ಸಾಕಿ ಸಲಹಿದ ತಂದೆಯ ಋಣ, ಬದುಕಿಗೆ ದಾರಿ ತೋರಿದ ಗುರುವಿನ ಋಣ, ನಮ್ಮ ಕಷ್ಟ ಸುಖಗಳಲ್ಲಿ ಭಾಗಿಯಾಗುವ ಬಂಧುಗಳ ಸ್ನೇಹಿತರ ಋಣ, ನಿತ್ಯ ಅನ್ನ ನೀಡುವ ರೈತನ ಋಣ, ಹೀಗೆ ಸಾಯೋವರೆಗೂ ಒಬ್ಬರಲ್ಲ ಒಬ್ಬರ ಋಣದಲ್ಲಿ ಮನುಷ್ಯ ಬದುಕಬೇಕಾಗತ್ತೆ. ಅನೇಕರಿಗೆ ಕೃತಜ್ಞತೆ ಸಲ್ಲಿಸೋದಿಕ್ಕೆ ಬಹಳ ಹಿಂಜರಿಕೆ ಇದೆ. ನಾವು ಯಾರ್ದೋ ಒಂದು ಋಣದಲ್ಲಿ ಇದೀವಿ ಅಂದಮೇಲೆ ಕೃತಜ್ಞರಾಗಿರ್ಬೇಕಾಗೋದು ಮನುಷ್ಯ ಧರ್ಮ. ಹಂಗನ್ನ ಋಣ ಅಂತ ಹೇಳಿ ಬಹುತೇಕರು ತಿಳ್ಕೊಂಡಿರ್ತಾರೆ. ಹಂಗೆ ಬೇರೆ, ಋಣವೇ ಬೇರೆ. ಯಾರ ಹಂಗಿನಲ್ಲಿಯೂ ನಾವು ಬದುಕದೇ ಇರ್ಬೋದು, ಆದ್ರೆ ಯಾರ ಋಣದಲ್ಲಿಯೂ ಬದುಕದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ನಾವು ಸತ್ತ ಮೇಲೂ ಸಹ ನಮ್ಮ ಶವವನ್ನ ಸಂಸ್ಕಾರ ಮಾಡ್ಲಿಕ್ಕೆ ನಾಲ್ಕು ಜನ ಬೇಕಾಗತ್ತೆ. ಅದು ಒಂದು ಋಣವೇ. ಈ ಕುರಿತು ನಾವು ಚಿಂತನೆ ಮಾಡಬೇಕಾಗಿದೆ. ಕೃತಜ್ಞತೆಯಿಂದ ನಾವು ಬದುಕಿದ್ರೆ ಋಣಭಾರವನ್ನ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗಿರುತ್ತೆ. ಈ ಕುರಿತು ಚಿಂತನೆ ಮಾಡೋಣ, ಮತ್ತೆ ಭೇಟಿಯಾಗೋಣ. ಧನ್ಯವಾದ.